ಒಂದು ಮಾತು ಹೇಳ್ತೀನಿ ಇಲ್ಲಿಗೆ ಮಾಧ್ಯಮದವರಿಗೆ ನಿಮ್ಮಂಥವ್ರು ಯಾಕೆ ಅಲ್ಲಿ ಅದಕ್ಕೆ ನಾನು ಸಣ್ಣ ಉದಾಹರಣೆ ಕೊಡ್ತೀನಿ.
ಕನ್ನಡಕ್ಕೋಸ್ಕರನೇ ಸಾಹೇಬ್ರು.
5 ಬಾರಿ ಆಯ್ಕೆ ಆಗಿದ್ದಾರೆ Vatal Nagaraj ಅವರು, 5 ಬಾರಿ ಶಾಸಕರಾಗಿದ್ದಾರೆ. ರೀ 5 ಬಾರಿಯಲ್ಲಿ 5 ಬಾರಿ ಅಸೆಂಬ್ಲಿ ಆಗಲಿ ಏನೇ ಆಗಲಿ ಒಂದು ದಿನ ಗೈರಾಗಿಲ್ಲ, ಒಂದು ದಿನ ಗೈರಾಗಿಲ್ಲ, ಒಂದು ದಿನ ಸಭೆನ ಮುಂಚೆ ಎದ್ದು ಬಂದಿಲ್ಲ ಹೊರಗಡೆ ಅಂತ ಒಬ್ಬ ಶಾಸಕರು. ಇವತ್ತೇನಾದ್ರೂ ಅವರು ಶಾಸಕರಾಗ ಅಲ್ಲಿದ್ರೆ ಎಲ್ಲಿ ಅಸೆಂಬ್ಲಿಲಿ ನಮ್ಗೆಲ್ಲ ಒಂದು ಶಕ್ತಿ ಇರ್ತಾ ಇತ್ತು. ಚಾಮರಾಜನಗರದ ಜನಕ್ಕೂ ಅದು ಗೊತ್ತಿಲ್ಲ, ಪಾಪ ಕುಡಿಯೋಕೆ ಏನಿರ್ಲಿಲ್ಲ ಅವ್ರಿಗೆ. ಒಂದು ಶಾಶ್ವತವಾದ ಕಾವೇರಿ ನದಿಯನ್ನ ಅಲ್ಲಿ ಹರಿಸಿ ಶಾಶ್ವತವಾಗಿ ಕುಡಿಯೋ ನೀರನ್ನ ವ್ಯವಸ್ಥೆ ಮಾಡಿಕೊಟ್ಟಂತ ಧೀಮಂತ ನಾಯಕರು Vatal Nagaraj ಅವರು.
ಜಿಲ್ಲೆ ಮಾಡಿದ್ರು.
ಕೇವಲ ಇವತ್ತಿನ ದಿವಸ 40, 50, 60, 70 ಕೋಟಿ ಹಣ ಗೆದ್ದು ಬರ್ತಾರಲ್ಲ, ಅವ್ರಿಗೆ ಮಣೆ ಹಾಕ್ತಾ ಇದ್ದೀರ. ನಿಯತ್ತಿಗೆ ಕಾಲ ಇಲ್ಲ, ನಿಯತ್ತಿಗೆ ಕಾಲ ಇಲ್ಲ. ಇವತ್ತು ನಾವು ಯಾವ ವಿಚಾರಗಳನ್ನ ಇಟ್ಕೊಂಡು ಬಂದಿಗೆ ಕರೆಯನ್ನು ಕೊಟ್ಟಿದ್ವಿ, ಇದನ್ನ ಸಾರ್ವಜನಿಕರು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ ಬಿಡಿ, ಇದು ಅರ್ಥ ಆಗ್ತಾ ಇದೆ. ಮರಾಠಿಗರು ಅಲ್ಲ ರೀ, ನಾನು ಮಾತು ಕೇಳ್ತೀನಿ ಇಲ್ಲಿ, ಯಾರಾದ್ರೂ ಕೇಳಕ್ ಬಂದಿದ್ರ ನಿಮ್ಮನ್ನ ಮರಾಠಿಗರು? ನಮಗೆ ಒಂದು Kannada ಒಂದು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರನ ನಮಗೆ ಮಾಡ್ಕೊಡಿ ಅಂತ ಬಂದಿದ್ದಾರೆ ಸ್ವಾಮಿ, ನಿಮ್ಗೆ ಕೇಳಕ್ ಬಂದಿದ್ರಾ? ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಅಲ್ಲೇನೋ ಒಂದು ಉಪಚುನಾವಣೆ ಆಯ್ತು. ಎಲ್ಲಿ ಸರ್ ಅದು?
ಬಂದ್ ಮಾಡ್ದು ಆಗಲೂ ಬಸವ ಕಲ್ಯಾಣ.
ಆಗ್ಲೂ ಬಂದ್ ಮಾಡಿದ್ದು ಬಸವ ಕಲ್ಯಾಣದಲ್ಲಿ ಒಂದು ಚುನಾವಣೆ ಆಗುತ್ತೆ.
ಬಾಲ್ಕಿ ಬಾಲ್ಕಿ
ಆ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ನೀವು ಮರಾಠಿಗರಿಗೆ ಒಂದು ಅಭಿವೃದ್ಧಿ ಪ್ರಾಧಿಕಾರ ಮಾಡಿಕೊಟ್ರಲ್ಲ.
ತಿರುವಳ್ಳೂರು ಪ್ರತಿಮೆ,
ಅದಾದ್ಮೇಲೆ ತಿರುವಳ್ಳೂರು ಪ್ರತಿಮೆ, ಸಂಭಾಜಿ ಪ್ರತಿಮೆ ಇವತ್ತಲ್ಲಾಗಿದೆ.
ಸಾಂಬಾಜಿ ಪ್ರತಿಮೆ.
ಒಂದು ಶಿವಾಜಿ ಪ್ರತಿಮೆ ಇಲ್ಲಿ ಕರ್ನಾಟಕದಲ್ಲಿ ನೂರಾರು ಇದಾವೆ, ಅದನ್ನ ನಮ್ಮ ನಾಯಕರು ಹೇಳ್ತಾರೆ. ಇಷ್ಟೆಲ್ಲ ಸಮಸ್ಯೆಗಳಿದೆಯಲ್ಲ, ಯಾರಿಗಾದ್ರೂ ಈ ನಾಡಿನ ಬಗ್ಗೆ ಒಂದು ಚೂರಾದ್ರೂ ಚಿಂತನೆ ಇದೆಯಾ? ಯಾರೋ ಇಬ್ರು ಬೆಂಬಲ ಇಲ್ಲ ಅಂತ ಹೇಳಿದ ತಕ್ಷಣ ಇಡೀ ನಾಡೇ ಬೆಂಬಲ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರಲ್ಲ. ಇವತ್ತು ಅಸೆಂಬ್ಲಿ ಚರ್ಚೆ ಆಗಿದೆ, ಇವತ್ತು ಜನ ನೋಡ್ತಾ ಇದ್ದಾರೆ. ನನಗೀಗ ದಾವಣಗೆರೆಯಿಂದ ಫೋನ್ ಮಾಡಿದ್ರು ಮಂಜುನಾಥ್ ಅಂತ ಹೇಳಿ, ರೈತ ಸಂಘದ ಸಂಘಟನೆ. ನಮ್ಮ ಜಿಲ್ಲೆಯಲ್ಲಿ ಇವತ್ತು ರೈತರ ಸಂಘಟನೆ ಬಂದ್ ಮಾಡ್ತಾ ಇದ್ದೀವಿ ನಮ್ಮ ಭಾಗದಲ್ಲಿ ಅಂತ ಹೇಳ್ಬಿಟ್ಟು. ಹಾಗೆ ನನಗೆ ಹುಬ್ಬಳ್ಳಿಯಿಂದ ಫೋನ್ ಮಾಡಿದ್ರು, ಅಲ್ಲಿ ಕೂಡ ನಾಳೆ ಸಂಪೂರ್ಣವಾಗಿ Belagavi ಹುಬ್ಬಳ್ಳಿಯನ್ನ ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಈಗಾಗಲೇ ನೈತಿಕವಾಗಿ ಅಂತ ಹೇಳುವಂತಹ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಶಕ್ತಿನೂ ಇಲ್ಲ, ಧೈರ್ಯನೂ ಇಲ್ಲ,
ಬೆನ್ ಕೊಟ್ಬಿಟ್ರು.
ಬೆನ್ ತೋರಿಸ್ಕೊಂಡು ಹಿಂದಕ್ಕೆ ಹೋಗ್ತಾರೆ. ನೀವೆಲ್ಲ ಮನುಷ್ಯರ, ಈ ನೆಲ ಜಲ ಎಲ್ಲನೂ ಉಪಯೋಗಿಸ್ಕೊಂಡು ಇವತ್ತು ನೈತಿಕ ಬೆಂಬಲ ಅಂತ ಹೇಳ್ತಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ?
ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಕಾಲ ಮಿಂಚಿಲ್ಲ. ಹೋಟೆಲ್ ಮಾಲೀಕರಿಗೆ ನಿಮ್ಗೆ ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ಸಾರಿಗೆ ಸಚಿವರು ಹೇಳಿದ್ದಾರೆ, ನಮ್ಮ ಸಂಘಟನೆಯವರು ಅಲ್ಲಿ ಆ ಬಂದ್ನಲ್ಲಿ ಭಾಗವಹಿಸಿದ್ರೆ ಮುಂದಿನ ದಿನಗಳಲ್ಲಿ ನೋಡ್ತೀನಿ, ಪ್ರಯತ್ನ ಮಾಡ್ತೀನಿ ಬಸ್ ನಿಲ್ಸೋದಕ್ಕೆ, ಅಥವಾ ಯಾರಾದರೂ ಏನಾದರೂ ಬಸ್ಗೆ ಕಲ್ಲು ಹೊಡೆದ್ರೆ ನಿಲ್ಲಿಸ್ತೀವಿ ಅಂತ. ನೀವೇ ಕನ್ನಡಿಗರ ಪ್ರಚೋದನೆ ಮಾಡ್ತೀರಲ್ಲ, ಇದು ಎಷ್ಟು ಮಟ್ಟಿಗೆ ನ್ಯಾಯ?
ಅದಕ್ಕೆ ಡಿ.ಕೆ. ಶಿವಕುಮಾರ್ ಶಿಷ್ಯ. ಡಿ.ಕೆ. ಶಿವಕುಮಾರ್ ಶಿಷ್ಯ ಗೊತ್ತಿಲ್ಲ.
ಇದು ಎಷ್ಟು ಮಟ್ಟಿಗೆ ನ್ಯಾಯ ಹೇಳಿ ನೀವು?
ಡಿ.ಕೆ. ಹೇಳ್ದಂಗೆ ಕೇಳೋದು.
ಇದು ನ್ಯಾಯನಾ? ನೀವು ಮಾತಾಡ್ಬೋದಾ? ಅಂದ್ರೆ ನಮಗೆ ಪ್ರಚೋದನೆ ಕೊಡ್ತಾ ಇದ್ದೀರಾ, ನೀವು ಹೊಡೀರಿ ನಾವು ನಿಲ್ಲಿಸ್ತೀವಿ ಅಂತ. ಇಂಥ ರಾಜಕಾರಣ ಯಾಕೆ ಮಾಡಬೇಕು? ಧೈರ್ಯವಾಗಿ ಬದುಕಿ. ಚುನಾವಣೆ ಬರುತ್ತೆ, ಸೋಲ್ತೀವಿ ಗೆಲ್ತೀವಿ, ಅದು ಬೇರೆ. ಆದ್ರೆ ಇವತ್ತು ಈ ನಾಡನ್ನ ಹರಾಜಿಗಿಟ್ಟು ನೀವು ರಾಜ್ಯಭಾರ ಮಾಡೋದಿದೆಯಲ್ಲ, ಅದು ನಮಗೆ ನೋವಾಗ್ತಾ ಇದೆ ಕನ್ನಡಿಗರಿಗೆ.
ಕರ್ನಾಟಕದ ಪರವಾಗಿ
ಹಾಗಾಗಿ ಸ್ನೇಹಿತರೆ, ನಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಬಂದ್ಗೆ ನಾವು ಕೊಡ್ತೀವಿ. ಯಾರು ಕೊಡ್ಲಿ ಕೊಡದೆ ಹೋಗ್ಲಿ, ನನ್ನ ಮಾಧ್ಯಮದ ಮಿತ್ರರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರನ್ನು ನಂಬಿ ಅವರಿಂದ ನಾವು ಈ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ನಮ್ಮ ಬೆನ್ನಿದ್ದಾರೆ. ನೋಡೋಣ ಏನಾಗುತ್ತೋ ಆಗಲಿ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ದೇವರುಗಳಲ್ಲ. ನಮ್ಮ ಪ್ರಯತ್ನ, ನನ್ನ ಕನ್ನಡಿಗರು ಆ ಪ್ರಯತ್ನಕ್ಕೆ ಫಲವನ್ನು ಕೊಡಬೇಕು. ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. ನಾವು ರಾಜಕಾರಣಿಗಳಿಂದ ಬೆಂಬಲ ಕೇಳ್ತಾ ಇಲ್ಲ, ವಿರೋಧ ಪಕ್ಷದವರಿಂದ ಬೆಂಬಲ ಕೇಳ್ತಾ ಇಲ್ಲ. ನಮ್ಮನಿಗೆ ಈ ನಾಡಿನ ಜನ ಕನ್ನಡಿಗರು ನೀವು ಶಕ್ತಿಯನ್ನು ತುಂಬಿ ಕನ್ನಡಿಗರ ಸ್ವಾಭಿಮಾನವನ್ನು ಕಾಪಾಡಿ. ಇಷ್ಟೊತ್ತು ಯಾವತ್ತೂ ಮಾತಾಡಿರಲಿಲ್ಲ, ಬಹಳ ನೋವಿನಿಂದ ಮಾತಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಬಹಳಷ್ಟು ಜನ ಹಿಂದೆ ನಮಗೆ ಅದೇ ನೈತಿಕವಾಗಿ ಅಲ್ಲ, ಮುಂದು ಖುದ್ದಾಗಿ ನಮಗೆ ರಾಜಕಾರಣಿಗಳು ಬೆಂಬಲವನ್ನು ಕೊಟ್ಟಿದ್ದುಂಟು. ಅವೆಲ್ಲವನ್ನ ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ದಯಮಾಡಿ ಈ ಬಂದನ್ನ ಯಾವುದೇ ಕಾರಣದಲ್ಲೂ ನಾವು ನಿಲ್ಲಿಸಲ್ಲ. ಯಾರ್ಯಾರು ನೈತಿಕ ಅಂತ ಹೇಳಿದರೋ, ಯಾರ್ಯಾರು ಇಲ್ಲ ಅಂತ ಹೇಳಿದರೋ, ಆ ಎಲ್ಲರಿಗೂ ತಾಯಿ ಭುವನೇಶ್ವರಿ ನಿಮಗೆ ಚಿಂತನೆ ಮಾಡುವಂಥ ಶಕ್ತಿಯನ್ನ ತಾಯಿ ನೀಡಲಿ.
DCP ಪೊಲೀಸು ಮೀಟಿಂಗ್ ಕರೀತಾವ್ರೆ ಕಾರ್ಯಕರ್ತರು DCP ಆಫೀಸಲ್ಲಿ.
ಮುಂದಿನ
ಎಲ್ಲಾರನ್ನೂ ಆ Kannada ಪರ ಸಂಘಟನೆಗಳು
ದಿನಗಳಲ್ಲಿ ನಮಗೂ ಕಾಲ ಬರುತ್ತೆ, ನಮಗೂ ಕಾಲ ಬರುತ್ತೆ.
ಎಲ್ಲರೂ ನಮ್ಮನ್ನು ಕರೆದವ್ರಲ್ಲ.
ಆಲೋಚನೆ ಮಾಡಿ.